S S L C ಪರೀಕ್ಷೆಯಲ್ಲಿ ನ್ಯೂ ಸೆಕೆಂಡರಿ ಸ್ಕೂಲ್ ಬೋಜ್ ಶಾಲೆಗೆ ಶೇಕಡಾ ಎಪ್ಪತ್ತೊಂದರಷ್ಟು ಫಲಿತಾಂಶ.
ಶೈಕ್ಷಣಿಕ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಎರಡು ಸಾವಿರ ಇಪ್ಪತ್ತೈದು ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶಗಳು ಪ್ರಕಟವಾಗಿದ್ದು, ನಿಪ್ಪಾಣಿ ತಾಲೂಕಿನ ಬೋಜ್ ಗ್ರಾಮದ ನ್ಯೂ ಸೆಕೆಂಡರಿ ಸ್ಕೂಲ್ ಬೋಜ್ ಶಾಲೆಯ ವಿದ್ಯಾರ್ಥಿಗಳು ಶೇಕಡ ಎಪ್ಪತ್ತೊಂದರಷ್ಟು ಫಲಿತಾಂಶವನ್ನು ಗಳಿಸಿ ಶಾಲೆಗೆ ಕೀರ್ತಿ ತಂದುಕೊಟ್ಟಿದ್ದಾರೆ.
ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಸ್ವರಾಲಿ ಶೀತಲ ಟಾಕಳೆ ಆರುನೂರ ಇಪ್ಪತ್ತೈದು ಪೈಕಿ ಆರುನೂರ ಹತ್ತು ಅಂಕಗಳನ್ನು ಗಳಿಸಿ ಪ್ರಥಮ, ಕುಮಾರಿ ರಿಯಾ ತಾತ್ಯಾ ಸಾಹೇಬ ಭೋಸಲೆ ಆರುನೂರ ಇಪ್ಪತ್ತೈದು ಪೈಕಿ ಐನೂರ ತೊಂಬತ್ತೇಳು ಅಂಕಗಳನ್ನು ಗಳಿಸಿ ದ್ವಿತೀಯ ಮತ್ತು ಕುಮಾರಿ ಶ್ರಾವಣಿ ಭರತೇಶ ಮುರಾಬಟ್ಟೆ ಆರುನೂರ ಇಪ್ಪತ್ತೈದು ಪೈಕಿ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಗಳಿಸಿ ತೃತೀಯ, ಕುಮಾರಿ ಶ್ರೇಯಾ ಸಂತೋಷ್ ಮೊಗಲೆ ಆರುನೂರ ಇಪ್ಪತ್ತೈದು ಪೈಕಿ ಐನೂರ ಎಂಬತ್ತಾರು ಅಂಕಗಳನ್ನು ಗಳಿಸಿ ನಾಲ್ಕನೇ ಮತ್ತು ಬಾಲೀಶ ರಾಜುಮಾನೆ ಆರುನೂರ ಇಪ್ಪತ್ತೈದು ಪೈಕಿ ಐನೂರ ಎಂಬತ್ನಾಲ್ಕು ಅಂಕಗಳನ್ನು ಗಳಿಸಿ ಐದನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ.
ಇದರ ಜೊತೆಗೆ ಸ್ವರಾಲಿ ಶೀತಲ ಟಾಕಳೆ, ಈಶ್ವರಿ ಮಹೇಶ್ ಪಾಟೀಲ, ಕಲ್ಯಾಣಿ ದೀರ್ಘ ಮದಾಳೆ, ಪಲ್ಲವಿ ಸುರೇಶ್ ಹೆಗಡೆ, ಪ್ರಾಚಿ ಮಿಲಿಂದ್ ಪಾಟೀಲ, ಪ್ರಾಜಕ್ತ ತಾರಕೇಶ್ ಕಮತೆ, ರಿಯಾ ತಾತ್ಯಾಸಾಹೇಬ ಬೋಸಲೆ, ಸೃಷ್ಟಿ ಸಂಜಯ್ ಗಾವಡ,
ಐಶ್ವರ್ಯ ಅತೀಶ್ ಉಪಾಧ್ಯೆ,
ಸೂರಜ್ ಸಾಗರ್ ನೆಜೆ, ಸೂರಜ್ ತಾತ್ಯಾಸಾಬ್ ಕುಂಬಾರ್ ಈ ವಿದ್ಯಾರ್ಥಿಗಳು ವಿವಿಧ ವಿಷಯಗಳಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿ ಉತ್ತೀರ್ಣರಾಗಿದ್ದಾರೆ.
ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉನ್ನತ ಅಂಕಗಳನ್ನು ಗಳಿಸಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಶೀತಲ್ ಪಾಟೀಲ, ಮಾಜಿ ಪ್ರಧಾನ ಗುರುಗಳಾದ ಶ್ರೀ ಎಸ್ವಿ ಕೇಸರ್ಕರ್ ಸರ್ ಮತ್ತು ಶಿಕ್ಷಕ ವೃಂದದ ವತಿಯಿಂದ ಸತ್ಕರಿಸಲಾಯಿತು.
ವರ್ಷಪೂರ್ತಿ ಶ್ರಮಪಟ್ಟು ಅಭ್ಯಾಸ ಮಾಡಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉನ್ನತ ಅಂಕಗಳನ್ನು ಗಳಿಸಿ ಶಾಲೆಗೆ ಕೀರ್ತಿ ತಂದುಕೊಟ್ಟ ವಿದ್ಯಾರ್ಥಿಗಳ ಯಶಸ್ಸಿಗೆ ಶಾಲೆಯ ಶಿಕ್ಷಕ ವೃಂದ, ಶಿಕ್ಷಕೇತರ ವೃಂದ, ಸಿಬ್ಬಂದಿ ವರ್ಗ ಮತ್ತು ಶಾಲಾ ಆಡಳಿತ ಮಂಡಳಿಯವರ ಅಮೂಲ್ಯವಾದ ಸಹಕಾರ ದೊರೆತಿದ್ದು, ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಸಂದೀಪ್ ಅಶೋಕ್ ಪಾಟೀಲ ಮತ್ತು ಆಡಳಿತ ಮಂಡಳಿಯ ಎಲ್ಲ ಸದಸ್ಯರ ಪರವಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದ ಮತ್ತು ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಎಲ್ಲ ವಿದ್ಯಾರ್ಥಿಗಳಿಗೆ ಗೌರವಪೂರ್ವಕ ಅಭಿನಂದನೆಗಳನ್ನು ನೀಡಲಾಗಿದ್ದು, ಅವರ ಮುಂದಿನ ಶೈಕ್ಷಣಿಕ ಮುನ್ನಡೆಗೆ ಶುಭ ಹಾರೈಕೆಗಳನ್ನು ನೀಡಲಾಗಿದೆ. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.